ಅಲ್ಲಲ್ಲಿ ಯಾಕದು ಇವ್ರು
ವೀಕ್ಷಕರೇ ನಮಸ್ಕಾರ, pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಕಾಫಿ ಗಿಡ ತರಲಿಕ್ಕೋಸ್ಕರ ಹೋಗಿದ್ದೀವಿ. ಕಾಫಿ ಗಿಡ ಯಾವುದು ತಗೊಂಡ್ವಿ ಮತ್ತು ಎಷ್ಟು ತಗೊಂಡ್ವಿ ಅದ್ರ ಬಗ್ಗೆ ಎಲ್ಲ ನಿಮಗೆ ಅಪ್ಡೇಟ್ ತಿಳಿಸ್ತೀವಿ, ಮತ್ತು ಎಲ್ಲಿ ಕಾಫಿ ಗಿಡ ತಗೊಂಡ್ವಿ ಅನ್ನೋದನ್ನು ತಿಳಿಸ್ತೀನಿ. ವೀಕ್ಷಕರೇ, ಇದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ ಸ್ನೇಹಿತರೆ ನಾವು ಕಾಫಿ ಗಿಡ ತರಲಿಕ್ಕೆ ಹೋಗಿದ್ವಿ. ಕಾಫಿ ಗಿಡ ತೊಗೊಂಡು ಬಂದ್ವಿ. ಈಗ ತೊಗೊಂಡು ಬಂದು ಈಗ ಅನ್ಲೋಡ್ ಮಾಡ್ತಾ ಇದ್ದೀವಿ. ನಾವು ಇವತ್ತು ಯಾವುದೇ ಕಾಫಿ ಗಿಡ ತಂದ್ವಿ ಅಂತ ನೋಡೋದಾದರೆ, ಒಂದು ಚಂದ್ರಗಿರಿ ತಂದ್ವಿ, ಇನ್ನೊಂದು ರೋಬೋಸ್ಟಾ, ಮತ್ತೊಂದು ಸಿ ಇಂಟು ಆರ್, ಮೂರು ಥರದ ಕಾಫಿ ಗಿಡ ತಂದಿದ್ದೀವಿ. ಎಲ್ಲದೂ ಸ್ವಲ್ಪ ಸ್ವಲ್ಪ ನಮ್ಮ ಕಾರಿಗೆ ಆಗೋಷ್ಟು ತಗೊಂಡು ಬಂದಿದ್ದೀವಿ. ಸ್ನೇಹಿತರೆ, ಈಗ ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಮಳೆ ಈ ಸಲ ಏನು ಬಿಡೋ ಹಾಗೆ ಕಾಣೋದಿಲ್ಲ, ಮತ್ತೆ ಮತ್ತೆ ಬರ್ತಾ ಇದೆ. ಇದ್ದಿದ್ರಲ್ಲಿ ಈಗ ಒಂದು ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಹಾಗಾಗಿ ಈ ಕಾಫಿ ಗಿಡ ತಂದಿದ್ದೀವಿ ಪ್ಲ್ಯಾಂಟ್ ಮಾಡಲಿಕ್ಕೋಸ್ಕರ. ಸ್ನೇಹಿತರೆ, ನಾನೀಗ ಫಸ್ಟ್ ಟ್ರಿಪ್ಪಲ್ಲಿ ಮುನ್ನೂರು ಗಿಡ ತಗೊಂಬಂದಿದ್ದೀನಿ. ಈಗ ಮುನ್ನೂರು ಗಿಡ ಅನ್ಲೋಡ್ ಮಾಡಿ ಮತ್ತೆ ನಾಳೆಯಿಂದ ನೆಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದ್ರ ಬಗ್ಗೆ ಎಲ್ಲ ನಿಮಗೆ ಅಪ್ಡೇಟ್ ಇರುತ್ತೆ. ಸ್ನೇಹಿತರೆ, ಗಿಡ ನೋಡಿ, ಇದು ಚಂದ್ರಗಿರಿ, ಸ್ವಲ್ಪ ಸಣ್ಣ ಎಲೆ ಬರುತ್ತೆ, ತುಂಬ ಚೆನ್ನಾಗಿದೆ ಗಿಡ ಎಲ್ಲ, ಫುಲ್ ಆರೋಗ್ಯವಂತ ಗಿಡಗಳು. ಬೇರೆಲ್ಲ ಚೆನ್ನಾಗಿ ಬಂದಿದೆ. ಬೇರೆಲ್ಲ ಚೆನ್ನಾಗಿ ಬಂದರೆ ಗಿಡ ನಾವು ಕೊಟ್ಟೆ ಒಡೆದು ಗಿಡ ನೆಡುವಾಗ ಮಣ್ಣೆಲ್ಲ ಕೆಳಗಡೆ ಅಷ್ಟು ಬೀಳೋದಿಲ್ಲ. ಬೇರು ಕಡಿಮೆ ಇದ್ದಾಗ ನಾವು ಕೊಟ್ಟೆ ಹೊಡಿತಿದ್ದಾಗೆ ಮಣ್ಣೆಲ್ಲ ಲೂಸಾಗಿ ಬಿದ್ದೋಗ್ಬಿಡುತ್ತೆ. ಸ್ನೇಹಿತರೆ, ನಾವು ಒಂದು ಪುಟ್ಟಿಗೆ ಇಪ್ಪತ್ತೈದು ಇಪ್ಪತ್ತೈದು ಗಿಡ ಇಟ್ಟು ತಗೊಂಡೋಗ್ತಿದ್ದೀವಿ. ಕಾರು ಮಳೆ ಬಂದಿದ್ದರಿಂದ ಕೆಳಗಡೆ ಹೋಗೋದಿಲ್ಲ, ಹಾಗಾಗಿ ಇಲ್ಲಿಂದಲೇ ತಗೊಂಡೋಗ್ತಾ ಇದ್ದೀವಿ. ಸ್ನೇಹಿತರೆ, ನಾವು ಗಿಡನ ಜೈಪುರದ ಹತ್ರ ತೆಂಗಿನ ಮನೆ ಅಂತ ಒಂದು ನರ್ಸರಿ ಇದೆ, ಅಲ್ಲಿಂದ ಗಿಡ ತಂದಿರೋದು. ಒಳ್ಳೆ ಆರೋಗ್ಯವಂತ ಗಿಡಗಳು ಮಾತ್ರ, ಗಿಡಗಳು ಸೂಪರಾಗಿದೆ. ಕಾಫಿ ಗಿಡಗಳು ಎಷ್ಟು ಬೇಕಾದರೂ ಸಿಗುತ್ತೆ. ಬೇರೆ ಗಿಡಗಳೆಲ್ಲ ಡೌಟು, ಎಲ್ಲ ಖಾಲಿ ಅದಾಗಿದೆ. ಸ್ನೇಹಿತರೆ, ನಾನು ಇಲ್ಲಿ ಹಿಂದಿನ ವರ್ಷನೇ ಗಿಡ ನೆಡಬೇಕಂತ ರೆಡಿ ಮಾಡಿ ಇಟ್ಟಿದ್ದೆ, ಆದರೆ ನೆಡಲಿಕ್ಕೆ ಆಗಿಲ್ಲ. ಗಿಡ ತರಲಿಕ್ಕೆಲ್ಲ ಲೇಟ್ ಆಯಿತು, ಹಾಗಾಗಿ ನೆಡಲಿಕ್ಕೆ ಆಗಿರಲಿಲ್ಲ. ಅದಕ್ಕೆ ಈ ವರ್ಷ ನೆಡಬೇಕು ಅಂತ ರೆಡಿ ಮಾಡಿದ್ದೀವಿ. ಆಲ್ರೆಡಿ ಲೈನ್ಸ್ ಎಲ್ಲ ಹಾಕಿದ್ದೀವಿ. ಲೈನ್ಸ್ ಎಲ್ಲ ಹಾಕಿ ಹೊಂಡ ಎಲ್ಲ ತೆಗ್ದಿದ್ದೀವಿ. ನಾನಿಲ್ಲಿ ಒಂದು ಇಂಟು ಒಂದು ಆಳದ್ದು ಹೊಂಡ ತಕ್ಕೊಂಡಿದ್ದೀನಿ. ಒಂದಡಿ ಅಗಲ ಒಂದಡಿ ಆಳ ಮಾಡಿ ತೆಗ್ದಿದ್ದೀನಿ. ಆ್ಯಕ್ಚುಲಿ ಕಾಫಿ ಗಿಡನ ಡೈರೆಕ್ಟಾಗಿ ಕುಣಿ ತೆಗೆದು ನೆಡಲಿಕ್ಕೆ ಸರಿಯಾಗೋದಿಲ್ಲ, ಅದಕ್ಕೆ ನೆಡೋ ಮೆಥಡೇ ಬೇರೆ ಇದೆ. ನಾನು ಅದು ಇನ್ನೊಂದು ಸಲ ನೆಡುವಾಗ ನಿಮಗೆ ಕಂಪ್ಲೀಟಾಗಿ ಅದ್ರ ಡೀಟೇಲ್ಸ್ ತಿಳಿಸ್ತೀನಿ, ಹೇಗೆ ನೆಡ್ತೀವಿ ಅಂತ. ಈ ಸಲ ಮಳೆಯೆಲ್ಲ ಸಿಕ್ಕಾಪಟ್ಟೆ ಇದ್ದಿದ್ದರಿಂದ ಕೆಲಸಗಳೆಲ್ಲ ಸ್ವಲ್ಪ ಉಲ್ಟಾ ಆಗಿದೆ. ಸ್ನೇಹಿತರೆ, ನಾನಿಲ್ಲಿ ಗಿಡನ ಟೆನ್ ಬೈ ಟೆನ್ನಿಗೆ ಪ್ಲ್ಯಾಂಟ್ ಮಾಡ್ತಿದ್ದೀನಿ. ನಾವಿಲ್ಲಿ ಚಂದ್ರಗಿರಿ ಆದರೆ ಏಯ್ಟ್ ಬೈ ಏಯ್ಟಿಗೆ ಪ್ಲ್ಯಾಂಟ್ ಮಾಡ್ತೀವಿ. ಇಲ್ಲಿ ಸಿ ಇಂಟು ಆರ್ ಆಗಿದ್ದರಿಂದ ಟೆನ್ ಬೈ ಟೆನ್ ಅಥವಾ ನೈನ್ ಇಂಟು ನೈನಿಗೆ ಪ್ಲ್ಯಾಂಟ್ ಮಾಡ್ಕೊಬೋದು. ಸ್ನೇಹಿತರೆ ನೋಡಿ, ಇಲ್ಲೆಲ್ಲ ಗಿಡ ನೆಟ್ಟಿದ್ದೀವಿ ಆಲ್ರೆಡಿ. ಇನ್ನೊಂದು ತಿಂಗಳು ಬಿಟ್ಟು ಒಂದೊಂದು ಎಲೆ ಚಿಗುರದ ಮೇಲೆ ಸ್ವಲ್ಪ ಕಾಂಪೋಸ್ಟ್ ಗೊಬ್ಬರ ಹಾಕಿ ಅದು ಫಿಲಪ್ ಮಾಡಿಬಿಡ್ತೀವಿ. ಸ್ನೇಹಿತರೆ, ರೋಬಸ್ಟ ಏನಪ್ಪ ಅಂದರೆ ಸ್ವಲ್ಪ ಜಾಗ ಜಾಸ್ತಿ ಇದ್ದರೆ ರೋಬಸ್ಟ ಹಾಕೊಳ್ಬೋದು. ಆ್ಯಕ್ಚುಲಿ ಟ್ವೆಲ್ ಬೈ ಟ್ವೆಲ್ಲಿಗೆ ರೋಬಸ್ಟ ಇಲ್ಲ ಟ್ವೆಲ್ ಇಂಟು ಟೆನ್ನಿಗೆ ಹಾಕೊಳ್ಬೋದು ರೋಬಸ್ಟನ. ಸಿ ಇಂಟು ಆರ್ ಆದರೆ ನೈನ್ ಇಂಟು ನೈನ್ ಅಥವಾ ಟೆನ್ ಇಂಟು ಟೆನ್ನಿಗೆ ಹಾಕೊಳ್ಬೋದು. ಚಂದ್ರಗಿರಿ ಆದರೆ ನಾವು ಏಯ್ಟ್ ಬೈ ಏಯ್ಟಿಗೆ ಹಾಕ್ತೀವಿ.
ಇದಕ್ಕೆ ನಾವು ನೆಕ್ಸ್ಟು ಮರೆ ಮಾಡ್ತೀವಿ. ಯಾಕಂದರೆ ನೆಕ್ಸ್ಟು ಬಿಸಿಲು ಸೊ ಒಂದೇ ಸಲ ಬಂದರೆ ಜಾಸ್ತಿ ಆಗುತ್ತೆ ಬಿಸಿಲು, ಗಿಡಗಳು ಸಾಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಮರೆ ಮಾಡ್ತೀವಿ. ಸ್ನೇಹಿತರೆ, ನೆಟ್ಟು ಗಿಡಗಳಿಗೆ ಒಂದು ಹದಿನೈದು ದಿವಸ ಅಥವಾ ಒಂದು ತಿಂಗಳು ಫುಲ್ಲು ಮಳೆ ಹೋಗ್ಬಿಟ್ರೆ ಮತ್ತೆ ನೀರಿನ ವ್ಯವಸ್ಥೆ ಮಾಡಬೇಕು. ಇದಕ್ಕೆ ನೆಕ್ಸ್ಟ್ ಕೆಲಸನೇ ನೀರಿನ ವ್ಯವಸ್ಥೆ ಮಾಡಬೇಕು ಮೇಯ್ನಾಗಿ. ನೋಡಿ, ಇಲ್ಲೊಂದು ಸ್ವಲ್ಪ ಗಿಡ ಇಟ್ಟಿದ್ದೀವಿ, ಇದು ಕೆಳಗಡೆ ನೆಡಲಿಕ್ಕೆ. ರೋಬಸ್ಟ ಮತ್ತು ಚಂದ್ರಗಿರಿ ಗಿಡ ನೋಡಿದ ಕೂಡಲೇ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಸ್ನೇಹಿತರೆ.